ನಿಸರ್ಗದ ಮಧ್ಯ ಉಂಡುಟ್ಟು ಆನಂದ ಪಡೋದು ಮುಕ್ತದ, ನಿಸರ್ಗದ ವೈಭವವನ್ನು ಅನುಭವಿಸೋದು. ಹರಿಯೋದಲ್ಲ, ಮುರಿಯೋದಲ್ಲ, ಕಡಿಯೋದಲ್ಲ, ಬೆಳೆಸೋದ ಆಗದೇ ಇದ್ದರೂ ಚಿಂತಿಲ್ಲ, ಆದರೆ ಕೆಡಿಸಬೇಡ, ಕೆಡಿಸಬೇಡ. ಇದು ರಕ್ಷಣೆ. ಯಾವುದು ಒಳ್ಳೆಯದದ ಅದನ್ನು ರಕ್ಷಿಸೋದು. ಎಲ್ಲೆಲ್ಲಿ ಈಗ ಇದದ ಸ್ವಚ್ಛದ, ಇದನ್ನು ಹೊಲಸು ಮಾಡಬೇಡ, ಇದು ರಕ್ಷಿಸು. ಯಾವುದು ಶುದ್ಧದ ಅದನ್ನು ರಕ್ಷಿಸು. ಯಾವುದು ಸುಂದರದ ಅದನ್ನು ರಕ್ಷಿಸು, ಕೆಡಿಸಬೇಡ. ಯಾರರೇ ಬಹಳ ಚೆಂದಾಗಿ ಒಂದು ಜೀವನ ಸಾಗಿಸಿಕೊಂಡು ಅದರತ್ತ ಇಟ್ಕೊಳ್ಳಿ, ಅವ್ರ ಮನೆ ಕೆಡಿಸಬೇಡ. ಶಾಂತವಾಗಿ ಆನಂದವಾಗಿ ಬಾಳಿ ಬದುಕ್ತಿರ್ತಾರೆ, ಅಂಥ ಮನೆ ಕೆಡಿಸಬೇಡ. ಹೌದಲ್ಲ ಹೇಳಿ? ಎಲ್ಲಿ ಎಲ್ಲಿ ಹಂಗದ ಅದನ್ನು ಕೆಡಿಸಬಾರ್ದು. ಎಷ್ಟು ಕಷ್ಟದ ಅದು. ಸುಂದರವಾದ ಜೀವನ ಕಟ್ಟಿಕೊಂಡಿರೋದು ಎಷ್ಟು ಕಷ್ಟದ, ಅದರಾಗ ಹೋಗಿ ಹುಳಿ ಹಿಂಡಬೇಡ. ಎಷ್ಟು ಅನ್ಯೋನ್ಯವಾಗಿ ಒಂದು ಕುಟುಂಬ ನಡೆದಿರ್ತದೆ, ಭಾಳ ಆನಂದವಾಗಿರ್ತಾರೆ, ನಕ್ಕೋತ ಮಾಡ್ಕೋತ ಮಾಡ್ಕೋತ ಇರ್ತಾರೆ. ತಾಯಿ ತಂದೆ ಮಕ್ಕಳು ಅವರು ಇವರು ಒಂದು ಹತ್ತೆಂಟು ಜನ ಆನಂದವಾಗಿ ನಕ್ಕೋತಿರ್ತಾರೆ. ಅದರಾಗ ಒಂದು ಏನಾರೇ ಹಾಕಿ ಹೋಗಬೇಡ, ರಕ್ಷಣೆ ಮಾಡು. ಹೌದು, ಎಷ್ಟು ಚೆನ್ನಾಗಿ ನೀವು ಬಾಳ್ತೀರಿ ಅಂತ ಹೇಳು. ಒಡೆಯೋದೆಷ್ಟೊತ್ತದ ಹೇಳಿ, ಹಾಳು ಮಾಡೋದೆಷ್ಟೊತ್ತ. ಹಾಲ ಅದು ಬರುವಂಗ ಆಕಳ ಮೇಯಿಸೋದು, ಅದನ್ನು ಅದಕ್ಕೆ ಪೋಷಣೆ ಮಾಡೋದು, ಅದರ ಹಾಲ ಅವಾಗ ಹಿಂಡೋದು, ಹಿಂಡಿದ ಹಾಲ ಕಾಸೋದು ಎಷ್ಟು ಕಷ್ಟದ. ಹುಳಿ ಹಿಂಡಾಕೆ ಎಷ್ಟೊತ್ತು ಎಷ್ಟೊತ್ತಾಗ್ತದೆ. ನೀತಿ ಸ್ವಲ್ಪ ಕಷ್ಟದ್ದು ಪರಿಶ್ರಮ, ಅನೀತಿ ಪರಿಶ್ರಮದ್ದಲ್ಲ. ಒಂದು ಕ್ಷಣದಾಗ ಎಲ್ಲವೂ ಕೆಟ್ಟು ಹೋಗ್ತದೆ. ಆಗುವುದಲ್ಲೇನು ಭಾರತ ದೇಶದಾಗ ಏನು ಒಂದು ಯಾವುದರೇ ಚಲೋದು ಹಿಂಗೆ ನಡೆದದ ಅನ್ನೋದರಾಗ ಒಬ್ರು ಯಾರೇ ಹಿಂಗೆ ವಿಷ ಹಾಕಿ ಹೋಗಿ ಬಿಡ್ತಾರೆ. ಆಗುವುದಿಲ್ಲ. ಮನೆಯೇ ಇರಲಿ, ಸಂಸ್ಥೆಗಳಿರಲಿ, ಸಮಾಜ ಇರಲಿ, ದೇಶ ಇರಲಿ, ಅದನ್ನು ರಕ್ಷಿಸಬೇಕೇ ವಿನಃ ಹಾಳು ಮಾಡಬಾರದು, ಹಾಳು ಮಾಡಬಾರದು.
ಸಾಕ್ರೆಟಿಸ್ ಅಂತಿಲ್ಲ, ಅವರ ಹತ್ತಿರ ಒಬ್ಬ ಹೆಣ್ಮಗಳು ಬಂದ್ಲು, ಕೇಳಿರ್ಬೇಕು ನೀವು ಕಥೆ. ಕೆಲಿಸ್ಟೋ ಅಂತ ಆಕೆ ಹೆಸರು. ಭಾರೀ ಸೌಂದರ್ಯ, ಎಥೆನ್ಸ್ ಪಟ್ಟಣ, ಅಥೆನ್ಸ್. ಈತ ಸಾಕ್ರೆಟಿಸ್. ಸಾಕ್ರೆಟಿಸ್ ಗ್ರಾಮೀಣ ಒಂಥರ ಜೀವನ ಅವಂದು. ಆತ ಜ್ಞಾನದ ಜ್ಯೋತಿ, ಜ್ಞಾನದ ಜ್ಯೋತಿ. ಅಥೆನ್ಸ್ ಪಟ್ಟಣದಲ್ಲಿ ಬಾಳಿದ ಶ್ರೇಷ್ಠ ಸಂತ, ಅದ್ಭುತ ವ್ಯಕ್ತಿತ್ವ ನಿರ್ಮಾಣ ಮಾಡಿದ, ಯುವಕರ ವ್ಯಕ್ತಿತ್ವವನ್ನು ಕಟ್ಟಿದ. ಸಾವಿರಾರು ಯುವಕರನ್ನು ಅವರನ್ನು ಜ್ಞಾನ ಪಿಪಾಸುವನ್ನಾಗಿ ಮಾಡಿದ, ಸ್ವಚ್ಛ ಜೀವನಕ್ಕೆ ಪ್ರೇರಣೆ ಕೊಟ್ಟ. ಇಂಥ ಸಾಕ್ರೆಟಿಸ್ನ ಹತ್ತಿರ ಕೆಲಿಸ್ಟೋ ಅಂತ ಬಂದ್ಲು. ಸಾಕ್ರೆಟಿಸನ್ನು ಭೇಟಿಯಾಗಿ ಹೇಳಿದ್ಲು, ಏನು ಸಾಕ್ರೆಟಿಸ್, ಇಷ್ಟು ವರ್ಷ ಕಷ್ಟಪಡ್ತಾ ಇದೆಯಲ್ಲ ಈ ಹುಡುಗರನ್ನು ತಯಾರ ಮಾಡೋದಕ್ಕೆ, ನಿನ್ನ ಪರಿಶ್ರಮದ ಬೆಲೆ ಎಷ್ಟು ಅಂತ, ನಿನ್ನ ಪರಿಶ್ರಮದ ಬೆಲೆ ಏನು ಅಂದ ಆತ. ಏನಿಲ್ಲ, ಇಷ್ಟು ವರ್ಷ ನೀ ಪರಿಶ್ರಮ ಮಾಡಿದೆಯಲ್ಲ ನೋಡು, ಇವರನ್ನು ಒಂದು ಕ್ಷಣದಾಗ ಹಾಳು ಮಾಡ್ತೀನಿ ಅಂದ್ಲು. ಇಲ್ಲೇ ಇಪ್ಪತ್ತು ವರ್ಷ ಒಬ್ಬ ಸಂತ ಕಟ್ಟಿದ ಸಮಾಜವನ್ನು, ಯುವಕರನ್ನು ಒಂದು ಹಾಳು ಮಾಡಿ. ಕ್ಯಾಲಿಸ್ಟೋ ಹೇಳಿದ್ಲು ಹಾಳು ಮಾಡ್ತೇನೆ ಅಂತ. ಅವಾಗ ಸಾಕ್ರೆಟಿಸ್ ಹೇಳ್ತಾನ, ಅದನ್ನು ಮಾಡಾಕ ನೀ ಯಾಕೆ ಬೇಕು, ತಾನೇ ಆಕ್ಕಾರ. ಆದರೆ ರಕ್ಷಣೆ ಬಹಳ ಮಹತ್ವದ್ದು. ಇಪ್ಪತ್ತು ವರ್ಷದ ಪರಿಶ್ರಮ ಅದಲ್ಲ, ಅದಕ್ಕೆ ಬೆಲೆ ಅದ, ಕೆಡೋದಕ್ಕೆ ಯಾವ ಬೆಲೆ? ಕೆಡೋದಕ್ಕೆ. ಅಲ್ಲೇನು ಭಾರತ ದೇಶ ಸಾವಿರಾರು ವರ್ಷಗಳಿಂದ ಒಂದು ಸಂಸ್ಕೃತಿಯನ್ನು ಕಟ್ಟ್ಯದ. ಆ ಸಂಸ್ಕೃತಿ ಎಂಥ ಅದ್ಭುತವಾದ ಸಂಸ್ಕೃತಿ ಹೇಳಿ, ಎಂಥ ಸಂಸ್ಕೃತಿಯನ್ನು ಕಟ್ಟ್ಯದ. ವಸ್ತು ವಸ್ತುಗಳ ಮಧ್ಯ ದೇವನನ್ನು ಕಾಣುವ ಸಂಸ್ಕೃತಿ ಕಟ್ಟಿತು ಭಾರತ. ಈಶಾವಾಸ್ಯಂ.
ನದಿಗಳಲ್ಲಿ ದೇವನನ್ನು ಕಾಣು, ಬೆಟ್ಟಗಳಲ್ಲಿ ದೇವನನ್ನು ಕಾಣು, ಸಾಗರದಲ್ಲಿ ದೇವನನ್ನು ಕಾಣು, ಸುತ್ತ ಮುತ್ತ ಇರುವಂಥ ಶ್ರೇಷ್ಠ ಏನು ವನಸಿರಿಯದ ಇದರಲ್ಲಿ ದೇವರನ್ನು ಕಾಣು ಅಂತ ಕಲಿಸಿದ ಸಂಸ್ಕೃತಿ. ಎಷ್ಟು ಕಷ್ಟಪಟ್ಟು ಹತ್ತು ಸಾವಿರ ವರ್ಷಗಳಿಂದ ನೀರು ಹಾಕಿ ಬೆಳೆಸಿ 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 ಅದನ್ನು ಕಟ್ಟಿದರು. ನಾಶ ಮಾಡೋದೆಷ್ಟು, ನಾಶ ಮಾಡೋದೆಷ್ಟು? ಏನು ನಾವೆಲ್ಲ ಹಾಗೇ ಬಂದೇವೇನು? ಇಷ್ಟೆಲ್ಲ ಭಾರತ ಭಾರತ ಆಗಬೇಕಾದ್ರೆ ಎಷ್ಟು ಜನ ಸಾವಿರ ಸಾವಿರ ವರ್ಷಗಳಿಂದ ಏನು ಕಷ್ಟಪಟ್ಟಿದ್ದನ್ನು ಕಟ್ಟಿದ್ರಲ್ಲ, ಕಟ್ಟಿದ್ರು. ಎಂಥೆಂಥ ಅದ್ಭುತವಾದ ಮಾತುಗಳನ್ನು ಹರವಿದರು. ಕೆಡಿಸೋದೆಷ್ಟೊತ್ತದ? ಅದರಾಗೇನದ? ಇಷ್ಟಂದು ಬಿಟ್ಟರು ಹೋಯ್ತು, ಹೌದಲ್ಲ? ಪಾಪ ಒಬ್ಬ ದೊಡ್ಡ ಪುಸ್ತಕ ಬರೆದ, ವಾ ಆರ್ಕಿಮಿಡಿಸ್ ಅಂತಿಲ್ಲ, ಮ್ಯಾಥಮ್ಯಾಟಿಷಿಯನ್, ಜಾಮೆಟ್ರೀಸಿಯನ್, ಬಹಳ ದೊಡ್ಡ ವಿಜ್ಞಾನಿ ಆತ ಆಗಿನ ಕಾಲಕ್ಕೆ. ಆಗಿನ ಕಾಲಕ್ಕೆ ಎಂಥ ಸಂಶೋಧನೆಗಳನ್ನು ಮಾಡಿದ ರೇಖಾಗಣಿತದಲ್ಲಿ, ಗಣಿತಶಾಸ್ತ್ರದಲ್ಲಿ. ಪೈಥಾಗೋರಸ್ಸನ ಇದು ಅಂತದಲ್ಲ, ಈಗ ನಿಮಗೆ ಗೊತ್ತದ, ಅದನ್ನು ಕಂಡು ಹಿಡ್ದವ ಪೈಥಾಗೋರಸ್. ಆ ಬಳಿಕ ಆರ್ಕಿಮಿಡಿಸ್, ಅವುಗಳನ್ನು ನೋಡಬೇಕು. ಅವನದೊಂದು ಸಾಮ್ರಾಜ್ಯ ಆರ್ಕಿಮಿಡಿಸ್, ಪೈಥಾಗೋರಸ್ಸಂದೊಂದು ಸಾಮ್ರಾಜ್ಯ. ಇವರೆಲ್ಲ ಕಷ್ಟಪಟ್ಟು ಕಷ್ಟಪಟ್ಟು ಅದನ್ನು ಮಾಡಿದ್ರು. ಒಬ್ಬ ಆರ್ಕಿಮಿಡಿಸ್ ಹಿಂಗೆ ಮಾಡ್ಕೋತ ಕೂತಾನ ಗಣಿತ, ಇದರಾಗ ಉಸುಕಿನಾಗ ಬರ್ಕೋತದಾನ. ಅವಾಗ ಒಬ್ಬ ಸೈನಿಕ ಬಂದು ಕುತ್ತಿಗೆ ಕತ್ತರಿಸಿದ, ಅಷ್ಟೆ ಹೊಡೆದು. ಹೊಡೆಯೋಕೆ ಎಷ್ಟೊತ್ತಾಗತ್ತೆ? ಆರ್ಕಿಮಿಡಿಸನ್ನು ತಯಾರು ಮಾಡೋಕ್ಕೆಷ್ಟು ಸಮಯ ಹಿಡಿದಿರುತ್ತೆ. ಒಬ್ಬ ವಿಜ್ಞಾನಿಯನ್ನು ತಯಾರು ಮಾಡೋದು ಅಷ್ಟು ಸುಲಭ ಅಲ್ಲ, ನಿಸರ್ಗ ಮಾಡ್ತದೆ. ಅದನ್ನು ತೆಗೆದು ಹಾಕೋದು ಎಷ್ಟೊತ್ತು ಹೇಳಿ? ಒಂದು ವಿಶಾಲ ವೃಕ್ಷವನ್ನು ಭೂಮಿ ಬೆಳೆಸ್ತದೆ. ನೂರು ವರ್ಷ, ಇನ್ನೂರು ವರ್ಷ, ಕೆಲವು ವೃಕ್ಷಗಳದಾವ ಮುನ್ನೂರು ನಾಲ್ಕು ನೂರು ವರ್ಷಗಳ ವೃಕ್ಷಗಳದಾವ. ಅಷ್ಟು ವರ್ಷ ಕಷ್ಟಪಟ್ಟು ಬೆಳೆಸಿದ್ದನ್ನು ನಮ್ಮ ಮಷೀನ್ಗಳು ಹೀಗೆ ಅಲ್ಲವೇ? ಹಾಗೆಯೇ ಮಹಾ ಸಂಘಗಳು ಒಡೆದು ಹೋಗಿಬಿಡ್ತು. ಬರೀ ಒಂದಿಷ್ಟು ಕಟ್ಟೋದು ಎಷ್ಟು ಕಷ್ಟದ ಗೊತ್ತಿರಲಿ, ಕೆಡೋದು ದೊಡ್ಡ ಸಾಹಸ ಅಲ್ಲ. ಅದರಿಂದ ಅಂಥದ್ದೇನು ನಾವು ಗಳಿಸೋದದ ಹೇಳಿ? ಬೆಳೆಸಬೇಕು, ರಕ್ಷಣೆ ಮಾಡಬೇಕು. ಆಗದೆ ಇದ್ರೆ ತಣ್ಣಗೆ ನಮ್ಮಷ್ಟಕ್ಕೆ ನಾವಿರಬೇಕು. ಆದರೆ ಹರ್ಕೋತ ಕೆಡಿಸ್ಕೋತ ಹೋಗಬಾರದು ಈ ಜಗತ್ತಿನಲ್ಲಿ. ಇದು ನೀತಿಶಾಸ್ತ್ರ. ನೀತಿ ನಮ್ಮದು ಹೆಂಗದ ಸುಮ್ಮನೆ ನೋಡಿ. ಪರದೇಶದಾಗ ಕೆಲವು ದೇಶ, ಎಲ್ಲ ದೇಶ ಅಲ್ಲ, ನಮ್ಗಿಂತ ಆಚೆ ಕಡೆ ದೇಶದಾವ ಇನ್ನೂ ಕೆಲವು ದೇಶದಾಗ ಒಂದು ಹಿಂಗೆಲ್ಲರೇ ಒಂದು ಸಿಪ್ಪೆ ಬಿದ್ದಿದ್ರೆ ಅದನ್ನು ತೆಗೆದು ಒಂದು ಬುಟ್ಟಿಗೆ ಹಾಕಿ ಹೋಗೋರದಾರ. ನಮ್ಮಲ್ಲಿ ಒಂದು ಚಲೋ ಹಿಂಗೆ ಏನರ ಇತ್ತು ಅಂದ್ರೆ ನಮ್ಮ ಹೆಸರು ಆ ಗ್ವಾಡಿ ಮ್ಯಾಲೆ ಬರೋದು. ಎಲ್ಲೇನು ನೀವು ಜಾ ತೀರ್ಥ ಕ್ಷೇತ್ರಗಳಿಗೆ ಹೋಗ್ರಿ, ಚಲೋ ಅವರು ಗಾಡಿ ಕಟ್ಟಿದ ಗ್ವಾಡಿಗಳು ನಾವು ಕಟ್ಟೇವಿ. ಎಷ್ಟು ಕಷ್ಟಪಟ್ಟು ಸುಂದರ ಸುಂದರ ಕಟ್ಟಡಗಳನ್ನು ನಿರ್ಮಾಣ ಮಾಡಿದರು, ಅದರ ಮ್ಯಾಲೆ ನಮ್ಮ ಹೆಸರು ಬರೆದು ಬಂದು ಇವನ ಹೆಸರು ಓದೋರು ಯಾರು, ಇವ ಯಾರತ್ ಯಾರಿಗೆ ಗೊತ್ತು? ಬರೆದರೆ ಇವನಿಗೆರೆ ಏನು ಆನಂದ ಆಗೋದು? ಅದು ಎದರಲ್ಲೇ ಬರಿತಾನ, ಚಲೋ ಬಣ್ಣದ್ಲೆ ಚಂದಗೆರೆ ಬರಿತಾನೆ, ಅಲ್ಲೇ ಇದ್ದಲಿ ಪದ್ದಲಿ ತಗೊಂಡು ಅವನೇ ಹಿಂಗೆ ಬರ. ಮನುಷ್ಯಾಗ ಹೆಂಗದ ಅಂದ್ರೆ ಸಮಾಧಾನ ಆಗೋದಿಲ್ಲ, ಸ್ವಚ್ಛಿದ್ರೆ ಸಮಾಧಾನ ಆಗೋದಿಲ್ಲ. ಇದೇನು ಗುಣ ಅದಲ್ಲ, ಈ ಗುಣ ಇರೋ ತಕ ಯಾವ ಸಮಾಜ ಯಾವ ದೇಶ ಏನು ಸುಧಾರ. ಒಳ್ಳೆಯದನ್ನು ಯಾರು ಮಾಡಿರ್ತಾರೆ ಅದನ್ನು ನೆನೆಸೋದು ಬೇಡ, ಕಾಪಾಡಬೇಕದ, ಕಾಪಾಡಬೇಕು. ಎಂಥ ಅದ್ಭುತವಾದ ಸಂಸ್ಕೃತಿ ಗೊತ್ತಿರಲ್ಲ. ಭಾರತೀಯ ಸಂಸ್ಕೃತಿಯನ್ನು ಪಾಶ್ಚಿಮಾತ್ಯರು ಎಂಥ ರೀತಿಯಲ್ಲಿ ಕೊಂಡಾಡಿದಾರ. ಡ್ಯೂಸನ್ನಂತಾಗಿ ಹೋದರು, ಶಾಪೆನ್ನಂತಾಗಿ ಹೋದರು, ಏನು ವರ್ಣ ಮಾಡ್ತಾರ. ವಿಟ್ಮನ್ನಂತಾಗಿ ಹೋದರು. ಭಾರತ ದೇಶ ಬ್ರಹ್ಮದೇಶ, ಭಾರತ ದೇಶ ಭೂಮಂಡಲದ ಆಧ್ಯಾತ್ಮಿಕ ಕ್ಷೇತ್ರ. ಏನು ವರ್ಣ ಮಾಡಿದರು. ನಾವು ಅದೇವಿ ನೂರ ಮೂವತ್ತು ಕೋಟಿ ಏನೇನು ದೋಷಗಳದಾವಲ್ಲ ಇವು ಪಟ್ಟಿ ಮಾಡ್ಕೋತ ಕೂತೇವಿ.
ಸಾವಿರಾರು ವರ್ಷಗಳಲ್ಲಿ ಸ್ವಲ್ಪ ಹೊಲಸು ಅಲ್ಲಿ ಬಿದ್ದಿರ್ತದೆ, ಇಲ್ಲಿ ಬಿದ್ದಿರ್ತದೆ, ದುರ್ಬಿನ್ನ ಹಚ್ಚಿ ಅದು ಹೇಳಿ ಏನು ಭಾರತ ಚೆಂದಾಗಿ. ಬಹಳ ಬೇಡ, ಒಂದು ನಾಲ್ಕು ಮಾತು ಹೇಳಿದ್ದಕ್ಕೆ ಭಾರತವನ್ನು ಕೊಂಡಾಡಬೇಕು. ಏನು ಹೇಳಿದರು, ಏನು ಹೇಳಿದರು ಹೇಳಿ ಒಂದು ನಾಲ್ಕು ಮಾತು, ಬಹಳ ದೊಡ್ಡ ಅಲ್ಲ, ಹೇಳಿ ಭಾರತದ ಸಂಸ್ಕೃತಿಯನ್ನು ಕಟ್ಟಿದರು. ಯಾನಿ ಅನವದ್ಯಾನಿ ಕರ್ಮಾಣಿ ತಾನಿ ಸವ್ಯ ಸೇವಿತವ್ಯಾನಿ ನೋ ಇತರಾಣಿ. ಯಾವ ಕಾರ್ಯಗಳು ಒಳ್ಳೆಯ ಫಲಗಳನ್ನು ಕೊಡ್ತಾವ ಅಂಥ ಕಾರ್ಯಗಳನ್ನೇ ಮಾಡು, ಇನ್ನೊಂದು ಕಾರ್ಯ ಮಾಡಬೇಡ. ಎಷ್ಟು ಛಲೋ ಮಾತು. ಯಾನೇ ಅನವದ್ಯಾನಿ ಕರ್ಮಾಣಿ, ಯಾವ ಕಾರ್ಯಗಳಿದ ಅಲ್ಲಪ್ಪ ಅಂತ ಅನಿಸ್ತದ ಅಂಥ ಕರ್ಮಗಳನ್ನು ಮಾಡಬೇಡ. ತಾನೇ ಸೇವಿತವ್ಯಾನ್, ಅವುಗಳನ್ನೇ ಮಾಡು. ನ ಇತರಾಣೆ, ಮತ್ತು ಬೇರೆ ಕರ್ಮಗಳನ್ನು ಮಾಡಬೇಡ, ಮಾಡಬೇಡ. ಮಾತನಾಡೋದಿದ್ರೆ ಚಲೋ ಎರಡು ಮಾತಾಡು, ಏನ್ರ ಜಗತ್ತಿಗೆ ಉಪಯೋಗರೇ ಆಗ್ತದೆ. ಅವ್ರು ತಂದು ಇವ್ರಿಗೆ ಹೇಳೋದು, ಇವ್ರು ತಂದು ಅವ್ರಿಗೆ ಹೇಳೋದು, ಅವ್ರ ಮನಸ್ಸು ಒಡಿಸೋದು, ಇವ್ರ ಮನಸ್ಸು ಒಡಿಸೋದು, ಇದೆಲ್ಲ ಯಾಕೆ ಮನುಷ್ಯನೇ? ಇದು ಅಧ್ಯಾತ್ಮವೇ? ಇದು ಭಾರತೀಯ ಸಂಸ್ಕೃತಿಯೇ? ಹೇ ಹೇ ಅವರು ಹೇಳ್ತಾರೆ, ಏನು ಸರ್ವೇ ಜನ ಅಂದ್ರಲ್ಲ ಭಾರತೀಯರು, ಇಂಥದೊಂದು ಪ್ರಾರ್ಥನೆ ಬೆಳಿಗ್ಗೆ ಎದ್ದು ಮಾಡೋದನ್ನು ಶುರು ಮಾಡಿದರು ಭಾರತೀಯರು ಸಾವಿರಾರು ವರ್ಷಗಳ ಹಿಂದೆ. ಅವರಿಗೆ ನಾನು ತಲೆಬಾಗಿಸುತ್ತೇನೆ ಅಂತ ಹೇಳಿದರು ಪರದೇಶದ. ಇಂಥ ಭಾರತವನ್ನು ನಮ್ಮ ಕೈಯೊಳಗೆ ಕೊಟ್ರು, ನಾವು ಹಿಂಗೆ ಮಾಡ್ಕೋತ ನಡೆದೆ. ಅದರದ್ದು ಮಹತ್ವ ಗೊತ್ತಿಲ್ಲ, ಮಹತ್ವ ಗೊತ್ತಿಲ್ಲ. ಶ್ರೇಷ್ಠ ಜ್ಞಾನಿಗಳು ಭಾರತ ದೇಶದಲ್ಲಿ ಕಾಲ ಕಾಲಕ್ಕೆ ಹುಟ್ಟ್ಯಾರ. ಸುಮ್ಮನೆ ಹುಟ್ಟುತ್ತಾರೇನು? ಅದರ ಹಿಂದೆ ಸಂಸ್ಕೃತಿ ಅದ. ಏಕ್ದಮ್ ಒಬ್ಬ ಮನುಷ್ಯ ಹಿಂಗೆ ಹುಟ್ಟುತ್ತಾನೇನು? ಅದರ ಹಿಂದೆ ಭ ಅದ್ಭುತವಾದ ಸಂಸ್ಕೃತಿ ಹರಿದು ಬರ್ತಿರ್ತದೆ. ಅದರ ಫಲ ಅಲ್ಲೊಬ್ಬ ಸಂತ, ಇಲ್ಲೊಬ್ಬ ಸಂತ, ಅದರ ಫಲ.
ಇಂಥ ಭಾರತ, ಈ ಸಂಸ್ಕೃತಿ, ಇದರ ಸೌಂದರ್ಯವನ್ನು ಕಾಪಾಡೋದು. ಎಲ್ಲಿ ಎಲ್ಲಿ ಅಂಥದದ ಒಳ್ಳೆಯದು ಒಳ್ಳೆಯದದ ಅದನ್ನು ರಕ್ಷಿಸೋದು, ರಕ್ಷಿಸೋದು ಎಷ್ಟು ಮಹತ್ವದದ ಹೇಳಿ, ಎಷ್ಟು ಮಹತ್ವದ. ಇದು ದೇಶವನ್ನು ಕಾಪಾಡ್ತದಂತ ಅಷ್ಟೇ ಅಲ್ಲ, ಜಗತ್ತನ್ನು ರಕ್ಷಿಸುವ ನೀತಿಶಾಸ್ತ್ರ ಮಾಡಬೇಕು. ಎಲ್ಲಾದರೂ ಒಂದಿಷ್ಟು ಕಂಡ್ರೆ, ಚಲೋದ ಕಂಡ್ರೆ ಅನುಭವಿಸು ಮನುಷ್ಯನೇ. ಏನು ಚೆನ್ನಾಗ್ಯದ ಅಂತ ಹೇಳೊಂದಿಷ್ಟು. ಒಂದು ಹನಿ ನೀರ ಆಕಾಶದಿಂದ ಬಿದ್ದರೆ ಮೇಘಕ್ಕೆ ಧನ್ಯವಾದ ಅರ್ಪಿಸು. ಈಟ ಕೊಡ್ತೀಯಲ್ಲ ಅನಬೇಡ, ಪಾಪ ಅದು ಎಲ್ಲಿ ತರ್ತದ, ಎಲ್ಲಿಗೆ ಒಯ್ತದ, ಏನೇನೋ ಮಾಡಬೇಕು, ಅದಕ್ಕೇನು ಗೊತ್ತೇನು ನಾವು ಇಲ್ಲಿ ಕುಂತೇವಿ ಅಂತ. ಎಷ್ಟು ನೀರ ಹೊತ್ತು ಹೊತ್ತು ತರ್ತದ, ಇಲ್ಲದೆ ಇದ್ದರೆ ಸಾಗರದಂಗ ಹೊಳೆಗಳೆಲ್ಲ ತುಂಬಿ ಬರ್ತಾವೆ ಹೇಳಿ. ಅದು ಎಷ್ಟು ಕಷ್ಟಪಡ್ತಿರ್ತದ, ನಾವು ಬೈಕೋತ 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 ಹಿಂಗೆ ಹೋಗ್ಕಾವ್ ನೋಡು ಅಂತ ಮೋಡ. ಬರೀ ಇದ್ದ ನೀರು ತಂದ ಮನೆಗೆ ಮುಟ್ಟಿಸೋದೇ ಕಷ್ಟ ಇರುವಾಗ ಸಾಗರದ ನೀರು ತಂದು ಸುರಿಯೋದು ಎಷ್ಟು ಕಷ್ಟದ ಕೆಲಸದ. ಏನು ನಿಸರ್ಗ! ಒಬ್ಬ ಪರದೇಶದ ಒಬ್ಬ ಯಾತ್ರಿ ಒಂದು ಒಂದು ಚಂದ ಬರೆದಿದ್ದಾನ, ಭಾರತ ದೇಶ, ಭಾರತೀಯರು ಯಾಕೆ ಸುದೈವಿಗಳು ಅಂದರೆ ಅವರಿಗೆ ಮಳೆಗಾಲಂತದ. ಇದನ್ನು ಬರೆದವರು ಅರಬಸ್ಥಾನದಿಂದ ಬಂದವರು. ಅವರು ಇಲ್ಲಿ ಬಂದು ಅವರಿಗೆ ಮಳೆ ಇಲ್ಲ, ಮಳೆ ಇಲ್ಲ, ಬಿದ್ದರೆ ಒಂದೆರಡು ಇಂಚ್ ಮಳೆ ಬೀಳ್ತದೆ ಯಾವಾಗೋ ಒಮ್ಮೆ. ಅವರು ಈ ದೇಶಕ್ಕೆ ಬಂದು ಬರೀ ಮಳೆ ಸಲುವಾಗಿ ಬರ್ತ ಬರ್ತಿದ್ರು, ಈಗ ಬರುವುದಿಲ್ಲ. ಬರೇ ಮಳೆಗಾಗಿ. ಇಲ್ಲೇ ಮಿರಜದಲ್ಲ ವ್ಯಾನ್ಲೆಸ್ ಆಸ್ಪತ್ರೆ, ಅಲ್ಲಿ ಬರ್ತಿದ್ರು, ಅಲ್ಲಿ ತಿರುಗಾಡಲಿಕ್ಕೆ ಬರ್ತಿದ್ರು. ಗುಡ್ಡದಾಗ ಮಳೆ ಬಂತು ಅಂದ್ರೆ ಕುಣ್ಯಾಕೆ ಶುರು ಮಾಡಿ ಎಲ್ಲ ತೋರಿಸಿಕೊಂಡು ಅವ್ರಂತಿದ್ರು, ಇಂಥದ್ದು ಎಲ್ಲಿ ನಮಗೆ ಸಿಗ್ತದೆ? ಏನು ಭಾರತ ಸಸ್ಯ ಶ್ಯಾಮಲ ಅಲ್ಲೇನು?
ಎಂಥ ಭಾರತ! ಹಾಗೆ ಕುಣೆಯವ್ರು ನೀರು ಮೈ ಮೇಲೆ ಬಿದ್ದರೆ ಏನು ಆನಂದ ಪಡೋದು, ಎಷ್ಟು ಆನಂದ ಪಡೋದು. ಅವರು ಭಾಳ ಮತ್ತು ಅರಬರಂದ್ರೆ ಅಷ್ಟು ಸುಲಭ ಅಲ್ಲ. ಅರಬ್ರಂದ್ರೆ ಕೋಟಿ ಕೋಟಿ ಆಸ್ತಿ ಉಳ್ಳವರು, ಅವರಷ್ಟು ಶ್ರೀಮಂತರ ಅವರೇ. ಅಂಥವ್ರು. ಕೊರತೆ ಏನು ನಮ್ಮಲ್ಲಿ ಅಂದರೆ ನೀರು ಕೊರತೆ. ಎಣ್ಣೆದ ಜಗತ್ತಿಗೆ ಪುರವಠೆ ಮಾಡುವಷ್ಟು ಪೆಟ್ರೋಲದ, ಆದರೆ ಹೊಟ್ಟೆ ಒಂದು ತುಂಬುವಷ್ಟು ನೀರಿಲ್ಲ. ಭಾರತೀಯರಲ್ಲಿ ಎಣ್ಣಿರಾಕಿಲ್ಲ, ಸಂಪತ್ತಿರಾಕಿಲ್ಲ. ಏನದ ಭೂಮಿ ಯಾವಾಗಲೂ ಹಸಿ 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 ಆಗಿರಬೇಕು, ಅಷ್ಟು ಮಳೆ ಸುರಿತದೆ. ಹಂಗ ನದಿಗಳೆಲ್ಲ ತುಂಬಿ ತುಂಬಿ ಹರಿದು ಹೋಗ್ತಾವ. ಭಾರತೀಯರೇ, ನಿಮ್ಮದು ದೇವಲೋಕ, ದೇವದೇಶ. ಆದರೆ ನಮಗೇನಾಗ್ಯದ? ಇದರಟ್ಟು ಕೆಟ್ಟ ದೇಶವೇ. ಇದು ಏನು ತೋರಿಸ್ತದಂದ್ರೆ ಭಾರತೀಯರು ತಮ್ಮ ಸಂಸ್ಕೃತಿಯನ್ನು ಸಂಪೂರ್ಣವಾಗಿ ಮುಗಿಸೋ ಹಂತಕ್ಕೆ ಬಂದಾರ. ಎಂಥ ಅದ್ಭುತವಾದ ಸಂಸ್ಕೃತಿ! ಒಬ್ಬರ ಸಂತರ ಇಬ್ಬರ ಬಂದವರೆಲ್ಲ ಒಂದೊಂದು ದೀಪ ಹಚ್ಚಿ ಹೋಗ್ಯಾರ. ಸಾವಿರಾರು ಸಂತರು ಹುಟ್ಟ್ಯಾರ ಈ ದೇಶದಲ್ಲಿ. ಒಬ್ಬೊಬ್ಬರು ಒಂದೊಂದು ಪುಷ್ಪ ಅರಳಿಸಿ ಹೋಗ್ಯಾರ. ವೈವಿಧ್ಯತ ಅದ ಇಲ್ಲೇ. ಆದರೆ ನಮ್ಮ ಸಣ್ಣ ಮನಸ್ಸಿನಿಂದಾಗಿ ಎಲ್ಲವನ್ನ ನಾವು ಮುಗಿಸ್ತಾ ಇದ್ದೇವೆ. ನಮಗೆ ನಮ್ಮ ಮಹತ್ವ ಗೊತ್ತಿಲ್ಲ. ಆದ್ದರಿಂದ ನೀತಿ ಏನು ಏನು ಒಳ್ಳೇದದ ಮನುಷ್ಯನೇ, ನಿನ್ನ ಸುತ್ತ ಇದು ಗಿಡ ಚಂದದ ಅಂದ್ರೆ ಏನು ಒಂದು ದಿವಸದ್ದೇನದು ಪರಿಶ್ರಮ, ಎಷ್ಟು ದಿವಸದ ಪರಿಶ್ರಮ ಇರ್ತದೆ. ಒಬ್ಬ ಮನುಷ್ಯನಿಂದ ಈ ಜಗತ್ತು ನಿರ್ಮಾಣ ಆಗೋದಿಲ್ಲ. ಲಕ್ಷ ಲಕ್ಷ ಕೋಟಿ ಕೋಟಿ ಜನ ನೂರಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಅದನ್ನು ಬೆಳೆಸ್ತಾ ಬೆಳೆಸ್ತಾ ಬರಬೇಕಾಗ್ತದೆ. ಆವಾಗ ಒಂದು ಅದ್ಭುತವಾದಂಥ ಜೀವನ ಅರಳ್ತದ. ಹಾಗ ಇದು ಇರೋದು ಬರೇ ಭಾರತ ಅಲ್ಲ, ನಾ ಹೇಳೋದು ಇಡೀ ಜಗತ್ತೇ.
ನಾವಷ್ಟೇ ಹಿಂಗಾಗ್ಯಾವಂತಲ್ಲ, ಭಾಳ ದೇಶಗಳಲ್ಲೂ ನಾವು ನಮ್ಮಂಗ ಆಗ್ಯಾರ. ಅವರಿಗೆ ಯಾವುದೂ ಮಹತ್ವದ್ದು ಕಾಣ್ತಾ ಇಲ್ಲ, ಯಾವುದೂ ಇಲ್ಲ. ಅವರಿಗೆ ಡಾಲರು, ನಮಗೆ ರೂಪಾಯಿ. ಇಲ್ಲೇ ಯಾವ ಶಾಲೆಗೆ ಹೋಗಿ ಕಲಿತರು, ಕಲಿತ ಬಳಿಕ ಎಷ್ಟು ಪಗಾರ ಬರ್ತದೆ. ರೊಕ್ಕ ಮಹತ್ವದ್ದು ನಮಗೆ, ರೊಕ್ಕ ಮಹತ್ವದ್ದು. ಕನ್ಯಾ ಕೊಡುವಾಗ ಹೆಂಗದ, ಎಷ್ಟು ಗಳಿಸ್ತಾನ ಅಂತ, ಹೆಂಗೆ ಚಲೋದಾನ ಬಿಟ್ಟ ಅನ್ನೋದು ಪ್ರಶ್ನೆನೇ, ಎಷ್ಟು ಗಳಿಸ್ತಾನ. ಅವರು ನೋಡಕತ್ಯಾರ ಈಗ ವರ ಸಹಿತ ಕನ್ಯಾ ಯಾವ ನೌಕರಿ ಮಾಡ್ತಾರ ಅಂತ ಅವ್ರದ್ದು. ಈಗ ಕನ್ಯಾ ಮಹತ್ವದ್ದಲ್ಲ, ವರ ಮಹತ್ವದ್ದಲ್ಲ, ಡಾಲರ್ ಮಹತ್ವದ್ದಾಯ್ತದ. ಸಂಸ್ಕೃತಿ ಗೊತ್ತಿರಲಿ, ಅದು ಒಬ್ಬ ವ್ಯಕ್ತಿಯ ಸಂಸ್ಕೃತಿ ಅಲ್ಲ, ಕೋಟ್ಯಂತರ ಜನರ ಪರಿಶ್ರಮದ ಫಲವಾಗಿ ಅರಳಿದ ಸಂಸ್ಕೃತಿ. ಹೇಳಿ, ಮೈ ತುಂಬ ಬಟ್ಟೆ, ಅದು ಸ್ವಚ್ಛ ಬಟ್ಟೆ. ಎಲ್ಲೋ ನಾಲ್ಕು ಕಲೆಗಳು ಬಿದ್ದಾವಂತ ತಿಳ್ಕೊಂಡು ಬಟ್ಟೆ ಹರಿತಾರೆ ಹೇಳಿ. ಅಷ್ಟು ತಕ್ಕೋಬೇಕು, ಅಷ್ಟು ಅಷ್ಟು ತಕ್ಕೋಬೇಕು. ಯಾವುದೋ ಒಂದು ಪುಸ್ತಕದಲ್ಲಿ ಒಂದು ಮಾತು ತಪ್ಪು ಬರದಾರಂದ್ರೆ ಪುಸ್ತಕವನ್ನೇ ಸುಡ್ತಾರೆ ಹೇಳಿ. ವಿಚಾರ ಮಾಡಬೇಕು. ಅದ್ಭುತದ ಜಗತ್ತು, ಎಷ್ಟು ಕಷ್ಟಪಟ್ಟಿರ್ತಾರೆ. ಎಂಥ ಭಾಸ್ಕರಾಚಾರ್ಯ ಹೇಳಿ, ಎಂಥ ಗಣಿತಶಾಸ್ತ್ರವನ್ನು ಬೆಳೆಸಿದ ಭಾಸ್ಕರ, ನಿಮ್ಮ ನಾಡಿನವ. ಎಂಥ ಭಾಸ್ಕರ, ಭಾರತ ದೇಶದ ವಿಜ್ಞಾನಕ್ಕೆ ಆತನ ಕೊಡುಗೆ ದೊಡ್ಡ. ಆಕಾಶ ಕಾಯಗಳ ಅಧ್ಯಯನ ಮಾಡಿದ, ಗಣಿತಶಾಸ್ತ್ರದಲ್ಲಿ ಹಲವಾರು ಪ್ರಯೋಗಗಳನ್ನು ಮಾಡಿದ ಇಂಥ ಭಾಸ್ಕರ ಅದಾರ. ಇಂಥವರು ಭಾಳ ಜನ ಬಾಳಿ ಬದುಕಿ ಹೋಗ್ಯಾರ, ಒಬ್ಬರಿಂದ ಆಗೋದಿಲ್ಲ ಅದು. ಇಂಥ ಒಂದೇನು ಸಂಸ್ಕೃತಿ ಅದ, ನಿಸರ್ಗದ, ಆ ಬಳಿಕ ಜೀವನದವ, ಇಲ್ಲಿರುವ ಸೌಂದರ್ಯ, ಇಲ್ಲಿರುವ ಶಾಂತಿ ಸಮೃದ್ಧಿಯನ್ನು ಮನು.